ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ಕೃಷಿ ಮಹಾವಿದ್ಯಾಲಯ ಬೆಂಗಳೂರು ವತಿಯಿಂದ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ಕಾಳನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಹಾಗೂ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಮಹಾವಿದ್ಯಾಲಯ ಬೆಂಗಳೂರು ಇವರ ಸಹಯೋಗದಲ್ಲಿ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ, ಕಾಮಧೇನು ಪಶು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮಗಳು ಬರಡು ಹಸುಗಳ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರ, ರೇಬಿಸ್ ಲಸಿಕೆ ಅಭಿಯಾನ, ಕಾಲು ಮತ್ತು ಬಾಯಿ ರೋಗ ಲಸಿಕೆ ಅಭಿಯಾನ, ಜಂತುಹುಳು ನಿವಾರಣೆ ಔಷಧಿಗಳು, ಮಿಶ್ರತಳಿ ಕರುಗಳ ಪ್ರದರ್ಶನ ಮತ್ತು ಇನ್ನು ಮುಂತಾದ ಹಲವಾರು ಕಾರ್ಯಕ್ರಮಗಳನ್ನು ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ಕೃಷಿ ಮಹಾವಿದ್ಯಾಲಯ ಬೆಂಗಳೂರು ಅಂತಿಮ ಬಿಎಸ್ಸಿ ಕೃಷಿ ವಿದ್ಯಾರ್ಥಿಗಳಿಂದ ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರ ಪ್ರದರ್ಶನವನ್ನು ಮಾಡಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಗ್ರಾಮಸ್ಥರಿಗೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಸವಿತಾ ಸಿಎಂ ರವರು, ಬೆಟ್ಟದಂತಹ ಮುಖ್ಯ ಬೆಳೆಗಳಲ್ಲಿ ಪೋಷಕಾಂಶ ನಿರ್ವಹಣೆ ಮತ್ತು ರೋಗ ಹಾಗೂ ಕೀಟಗಳ ನಿರ್ವಹಣೆ ಇರಬಹುದು, ಮತ್ತು ಯುವಕರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗಳಿರಬಹುದು ಅಥವಾ ರೈತ ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗಳನ್ನು ಮಾಡುವಂಥದ್ದು, ಇಲ್ಲಿ ಬೆಳೆಗಳಿಗೆ ಮೌಲ್ಯವರ್ಧನೆ ಮಾಡುವಂಥ ಕಾರ್ಯಕ್ರಮಗಳು ಹಾಗೂ ಉತ್ಪನ್ನ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಗ್ರಾಮದಲ್ಲಿ ನಮ್ಮ ಮಕ್ಕಳು ಅರ್ಧ ಎಕರೆ ಜಮೀನಿನಲ್ಲಿ ನಮ್ಮ ವಿಶ್ವವಿದ್ಯಾಲಯದ ತಾಂತ್ರಿಕತೆಗಳನ್ನು ಒಂದು ಪ್ರಾತ್ಯಕ್ಷತೆ ಮೂಲಕ ರೈತರಿಗೆ ಮಾಡಿಕೊಟ್ಟಿದ್ದಾರೆ. ಕೊನೆಯದಾಗಿ ಕ್ಷೇತ್ರೋತ್ಸವ ಕೂಡ ಹಮ್ಮಿಕೊಳ್ತಿದ್ದೇವೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿ ಲೋಕೇಶ್, ನಾವು ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದಡಿ ಮೂರು ತಿಂಗಳ ಕಾಲ ಈ ಒಂದು ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ಬಂದು ರೈತರ ಜೊತೆ ನಾವು ಹೊಂದಾಣಿಕೆ ಮಾಡಿಕೊಂಡು ಅವರ ಜಮೀನುಗಳಿಗೆ ಭೇಟಿ ನೀಡಿ ಜಮೀನುಗಳಲ್ಲಿನ ಸಮಸ್ಯೆಗಳಿರಬಹುದು, ಅದಕ್ಕೆ ಪರಿಹಾರ ಯಾವ ರೀತಿ ರೈತರಿಗೆ ತಿಳಿಸೋದಾಗ್ಲಿ, ಪ್ರತಿ ವಾರದಲ್ಲಿ ಒಂದು ದಿನ ಹಾಲಿನ ಡೈರಿ ಆವರಣದಲ್ಲಿ ಕೃಷಿಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ರೈತರಿಗೆ ಹೆಚ್ಚಿನ ಲಾಭವನ್ನು ಯಾವ ರೀತಿ ಗಳಿಸಬೇಕು ಮತ್ತು ರೈತರು ಯಾವ ರೀತಿ ಮುಂದೆ ಬರಬೇಕು ಮತ್ತು ರೈತರು ಈಗ ಹೆಚ್ಚಿನ ಖರ್ಚುಗಳನ್ನು ಮಾಡ್ತಿದ್ದಾರೆ, ಅದನ್ನು ಕಡಿಮೆ ಮಾಡಿಸಿ ಉತ್ತೇಜನಗೊಳಿಸೋದು ನಮ್ಮ ಮುಖ್ಯ ಗುರಿ ಆಗ್ತದೆ. ಹಾಗೂ ಇಂದಿನ ಕಾರ್ಯಕ್ರಮ ಪಶು ಆರೋಗ್ಯ ಶಿಬಿರ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಬಂದು ಹಳ್ಳಿಗಳಲ್ಲಿ ಹೈನುಗಾರಿಕೆ ರೈತರ ಹೊಂದಾಣಿಕೆ ಮಾಡಿಕೊಂಡಿರ್ತಾರೆ. ಹೈನುಗಾರಿಕೆಯಲ್ಲಿ ಒಳ್ಳೆಯ ಲಾಭ, ಕೃಷಿಯ ತರ ಲಾಭ ಒಂದು ಹೈನುಗಾರಿಕೆ ಇದೆ. ಹೈನುಗಾರಿಕೆ ಹಸುಗಳಿಗೆ ಒಳ್ಳೆಯ ರೀತಿಯಲ್ಲಿ ಹಾಲು ಕರೆಯೋದಾಗಿರಬಹುದು, ಗರ್ಭಧಾರಣೆ ಧರಿಸುವ ಔಷಧಿ ನೀಡೋದು ಮತ್ತು ರೈತರಲ್ಲಿ ಇನ್ನೂ ಹೆಚ್ಚಿನ ಹೈನುಗಾರಿಕೆ ಬಗ್ಗೆ ಉತ್ತೇಜನ ನೀಡೋದರ ಬಗ್ಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕೆಎಂಎಫ್ ಮಾಜಿ ನಿರ್ದೇಶಕರು ಆರ್ ಶ್ರೀನಿವಾಸ ರಾಮಯ್ಯ, ಕಾಳನಾಯಕನಹಳ್ಳಿ ಎನ್ ರಮೇಶ್, ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು ಡಾಕ್ಟರ್ ಸುಧಾ, ಡಾಕ್ಟರ್ ಆನಂದ್ ಮಾನೆಗೇರ್, ಮುಖ್ಯ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು ಡಾಕ್ಟರ್ ಸುಧಾ, ಡಾಕ್ಟರ್ ಆನಂದ್ ಮಾನೇಗಾರ್, ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು ಡಾಕ್ಟರ್ ಸುಧಾ, ಡಾಕ್ಟರ್ ಆನಂದ್ ಮಾನೇಗರ್, ಮುಖ್ಯ ವೈದ್ಯಾಧಿಕಾರಿ ಪ್ರಶಾಂತ್ ಎಜಿ, ಪಶು ವೈದ್ಯಾಧಿಕಾರಿ Ramesh Kumar R S, doctor Srinath Reddy, G K V K ವಿದ್ಯಾರ್ಥಿಗಳು ಹಾಗೂ ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್.
ನಮಸ್ಕಾರ, ನಾನು ಡಾಕ್ಟರ್ ಸವಿತಾ ಸಿ ಎಂ ಅಂತ ಹೇಳಿ ಪ್ರಾಧ್ಯಾಪಕರಾಗಿ ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ವಿಸ್ತರಣಾ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಕೃಷಿ ಪದವಿ ಕಾರ್ಯಕ್ರಮ ಏನಿದೆ, ನಮ್ಮ ವಿದ್ಯಾರ್ಥಿಗಳಿಗೆ ನಾಲ್ಕನೇ ವರ್ಷದಲ್ಲಿ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಅನ್ನೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಗ್ರಾಮ ವಾಸ್ತವ್ಯವನ್ನ ಮಾಡಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಕಾಳನಾಯಕನಹಳ್ಳಿ, ಶಿಡ್ಲಘಟ್ಟ ತಾಲೂಕು ಕಾಳನಾಯಕನಹಳ್ಳಿನಲ್ಲಿ ಮೂರು ತಿಂಗಳುಗಳ ಕಾಲ ಗ್ರಾಮ ವಾಸ್ತವ್ಯವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ಮೊದಲನೇದಾಗಿ ಈ ಒಂದು ಗ್ರಾಮೀಣ ವ್ಯವಸ್ಥೆ ಏನಿದೆ ಅಂದ್ರೆ ರೈತರು ಅವರ ಜನಜೀವನ ಹೇಗಿದೆ, ಯಾವುದೆಲ್ಲ ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಯಾವ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ವಿದ್ಯಾರ್ಥಿಗಳು ತಿಳಿದುಕೊಳ್ಳೋದು. ಜೊತೆಗೆ ನಮ್ಮ ಒಂದು ವಿಶ್ವವಿದ್ಯಾನಿಲಯದ ಹೊಸ ಹೊಸ ತಳಿಗಳಿರ್ಬೋದು, ಯಾವುದೇ ತಾಂತ್ರಿಕತೆಗಳನ್ನ ರೈತರಿಗೆ ಪರಿಚಯ ಮಾಡಿಕೊಡುವಂಥದ್ದು, ಇದು ಮುಖ್ಯವಾದ ಉದ್ದೇಶ. ಈ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ. ಅದರಲ್ಲಿ ಮುಖ್ಯವಾದದ್ದು ಅಂತಂದ್ರೆ, ಮೊದಲನೇದಾಗಿ ನಾವು ಅವರ ಜಮೀನುಗಳಲ್ಲಿ ಮಣ್ಣು ಪರೀಕ್ಷೆಯನ್ನ ಮಾಡ್ಕೊಡ್ತಾ ಇದ್ದೀವಿ. ಈಗಾಗಲೇ ಮಣ್ಣು ಪರೀಕ್ಷೆಗೆ ಕೊಟ್ಟಿದ್ದೀವಿ, ಅದರ ಒಂದು ಫಲಿತಾಂಶಗಳನ್ನ ಬಂದ ತಕ್ಷಣ ರೈತರಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ನಂತರ ಇದು ಎರಡನೇ ಒಂದು ಮುಖ್ಯವಾದ ಕಾರ್ಯಕ್ರಮ ಪಶು ಆರೋಗ್ಯ ತಪಾಸಣಾ ಶಿಬಿರ. ನಮ್ಮ ಪಶು ಸಂಗೋಪನಾ ಇಲಾಖೆ ಏನಿದೆ ಮತ್ತೆ ಆ ಹಾಲು ಉತ್ಪಾದಕರ ಸಹಕಾರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸೊ ಇಲ್ಲೇನಂದ್ರೆ ನಮ್ಮ ಆರೋಗ್ಯದ ಜೊತೆಗೆ ಹಸುಗಳ ಜಾನುವಾರುಗಳ ಆರೋಗ್ಯನೂ ತುಂಬಾ ಮುಖ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಅವುಗಳಿಗೆ ಜಂತು ಹುಳುವಿನ ನಿವಾರಣೆ ಇರ್ಬೋದು, ಮತ್ತೆ ಇನ್ಫರ್ಟಿಲಿಟಿ ಅವ್ರದ್ದು ಟ್ರೀಟ್ಮೆಂಟ್ಸು, ಬರಡು ರಾಸುಗಳ ತಪಾಸಣೆ, ಹೀಗೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಹಲವಾರು ರೈತರು ತಮ್ಮ ಜಾನುವಾರುಗಳ ಜೊತೆಗೆ ಅಂದ್ರೆ ಹಸುಗಳಿರ್ಬೋದು, ಕುರಿಗಳು, ನಾಯಿಗಳನ್ನ ಕರ್ಕೊಂಡ್ಬಂದು ಈ ಕಾರ್ಯಕ್ರಮದ ಪ್ರಯೋಜನ ಪಡ್ಕೋತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಜಿ ಕೆ ವಿ ಕೆ ವಿದ್ಯಾರ್ಥಿಗಳು. ಇಲ್ಲಿ ಮೂರು ತಿಂಗಳು ಕೃ ಗ್ರಾಮೀಣ ಕೃಷಿ ಕಾರ್ಯಾನುಭವ ಒಂದು ಈ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದು. ಇಲ್ಲಿ ನಾವು ಮೂರು ತಿಂಗಳು ಇಲ್ಲೇ ಇರ್ತೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಇವಾಗ ಕಾಲೇಜಲ್ಲಿ ನಾವೇನು ಕಲಿತೀವಿ ಅದಕ್ಕಿಂತ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಒಂದು ಪದ್ಧತಿ ಪ್ರಾತ್ಯಕ್ಷಿತೆ ಮೂಲಕ ರೈತರಿಗೆ ಸಮಗ್ರ ಕೃಷಿ ಬಗ್ಗೆ, ಸಾವಯವ ಕೃಷಿ ಬಗ್ಗೆ, ಆಮೇಲೆ ಬೀಜೋಪಚಾರದ ಬಗ್ಗೆ, ಇನ್ನು ಹಲವಾರು ಕಾರ್ಯಕ್ರಮಗಳಲ್ಲಿ ಆ, ರೈತ ಮುಖ್ಯ ಕಾರ್ಯಗಳನ್ನು ಯಾವ ರೀತಿ ನಾವು ಮಾಡಬೇಕು, ಯಾವ ರೀತಿ ಆ, ಕಾಲೇಜಿನ ಒಂದು ಸಹಾಯ ಮಾಡುತ್ತೆ ರೈತರಿಗೆ ಅಂತ ಹೇ- ಆ, ಹೇಳೋ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಒಂದು ಎನಿಮಲ್ ಹೆಲ್ತ್ ಕ್ಯಾಂಪ್ ಅಂದರೆ ಪಶು ಸಂಗೋ ಪಶು ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದು ಎಲ್ಲ ರೈತರು ನಮಗೆ ತುಂಬ ಸಹಕರಿಸಿದ್ದಾರೆ. ಅದೇ ರೀತಿ ಇಲ್ಲಿ ಲೋಕಲ್ ಫೀಲ್ಡ್ ಅಂದರೆ ಬೂಸ, ಹಿಂಡಿ ಮತ್ತು ಮೇವು, ಇಲ್ಲಿ ಇದರ ಜೊತೆಗೆ ಅಜೊಲ್ಲಾವನ್ನು ಆ, ಅಜೊಲ್ಲಾ ಕೃಷಿಯನ್ನು ಬೆಳೆದು ಹಾಲಿನ ಉತ್ಪಾದನೆ ಮತ್ತು ಪಶುಗಳ ಆರೋಗ್ಯವನ್ನು ಕಾಪಾಡ್ರಿ ಅಂತ ನಾವು ಆ, ತಪಾಸಣಾ ತಜ್ಞರ ಮೂಲಕ, ನಮ್ಮ ಪ್ರಾಧ್ಯಾಪಕ ಪ್ರಾಧ್ಯಾಪಕರ ಮೂಲಕ ಒಂದು ಮಾಹಿತಿಯನ್ನು ರೈತರಿಗೆ ನೀಡಿದ್ದೀವಿ. ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಆ, ಆಗಿದೆ.
ನಾಳೆ ಬೆಳಗ್ಗೆ ಅದರಿಂದ ಏನಾಗ್ಬೋದು, ರೈತರಿಗೆ ಸಹಾಯ ಆಗ್ಬೋದು. ಮುಂದೆ ಏನು ವ್ಯವಸಾಯ ನಾನು ತಿಳಿದ ಮಟ್ಟಿಗೆ ಒಂದು ಇಪ್ಪತ್ತೈದು ವರ್ಷದಿಂದ ನೋಡ್ದಂಗೆ ನಿರಂತರವಾಗಿ ಎವಾಲ್ವ್ ಆಗ್ತಾ ಇರ್ತದೆ. ನಾವು ಪ್ರಾಕ್ಟೀಸ್ ಮಾಡುವಂಥ ವಿಧಾನಗಳು ಇದಾಗ್ತಾ ಇರ್ತದೆ. ನಿಮ್ಮಲ್ಲಿ ಮನವಿ ಮಾಡೋದೇನಂದ್ರೆ, ಹೃದಯ ಕೊಟ್ಟು ಇವತ್ತೇನು ವಿದ್ಯಾಭ್ಯಾಸ ಮಾಡಿದ್ದೀರ, ನಿರಂತರವಾಗಿ ಅದ್ರ ಜೊತೆ ನೀವು ಸಂಪರ್ಕದಲ್ಲಿರಬೇಕು. ಯಾವುದೇ ಫೀಲ್ಡ್ ಇರ್ಬೋದು, ಇವತ್ತು ಅದು ನಿರಂತರವಾಗಿ ಮುಂದುವರಿಯುವಂಥದ್ದು ಅಥವಾ ರಿಸರ್ಚ್ ಆಗುವಂಥ ಕೆಲಸ ನಡೀತಾ ಇರ್ತದೆ. ಇವೆಲ್ಲವನ್ನು ನೀವು ಬಹುಶಃ ರೈತರಿಗೆ ಸಹಾಯ ಆಗುವಂಗೆ. ಯಾಕಂದ್ರೆ ಇವತ್ತು ರೈತರಿದ್ರೇನೆ ದೇಶ. ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತರು. ಇವತ್ತು ನಮ್ಮ ದೇಶ ಆರ್ಥಿಕವಾಗಿ ಸ್ಥಿರವಾಗಿರ್ಬೇಕು ಅಂದ್ರೆ, ಯಾಕಂದ್ರೆ ಬೇಕಾದಷ್ಟು ದೇಶಗಳು ಇವತ್ತು ಅಮೆರಿಕ ಕೂಡ ರಿಸೆಷನ್ ಅಂತ ಏನಾಗುತ್ತೆ, ಅದ್ರ ಹೊಡೆತ ತಿಂದಿರ್ತಕ್ಕಂಥ ದೇಶನೇ. ಆದ್ರೆ ನಮ್ಮಲ್ಲಿ ಬಹುಶಃ ನಾವು ಅಗ್ರಿಕಲ್ಚರ್ ಬೇಸ್ಡ್ ಆಗಿದ್ದು ನಾವು ಸ್ವಾಯತ್ತತೆ ಸಾಧನೆ ಮಾಡಿದ್ದೀವಿ. ನಮ್ಮ ಏನು ವ್ಯವಸಾಯದ ಇದರಲ್ಲಿ ಆಹಾರ ಇದರಲ್ಲಿ ನಾವು ಸ್ವಾಯತ್ತತೆ ಸಾಧನೆ ಮಾಡಿದ್ದೀವಿ. ಬಹುಶಃ ಅದರಿಂದ ಇವತ್ತು ನಾವು ಒಂದು ಸ್ಥಿರವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಂಗಾಗಿ ಇವತ್ತು ನೀವು ಮುಂದಿನ.
ನಮಸ್ಕಾರ. ಈ ದಿನ ನಮಗೆ ಈಗಾಗಲೇ ಒಂದೂವರೆ ತಿಂಗಳಿಂದ ನಮ್ಮ ಮೇಡಮ್ನವ್ರು ಬಂದು ಜಿ ಕೆ ವಿ ಕೆಯಿಂದ ಒಂದು ಕ್ಯಾಂಪ್ ಮಾಡಿಸ್ತೀವಿ ನಿಮ್ಮ ಹಳ್ಳಿಲಿ, ದಯವಿಟ್ಟು ನಮಗೆ ಜಾಗ ಉಳ್ಕೊಳ್ಳೋಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತ ಪಾಪ ಅವ್ರು ಬಂದು ಕೇಳಿದ್ರು. ಏನು ಮಾಡ್ತಾರೋ ಏನಿಲ್ವೋ ಅನ್ಕೊಂಡು ಕೊಟ್ವಿ. ನಿಜವಾಗ್ಲೂ ಇವತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರು ನಮ್ಮೂರಲ್ಲಿ ಇದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಪ್ರತಿದಿನ ಒಂದು ಮನೆಗೆ ಐದು ಜನಕ್ಕೆ ಏನೋ ಕೊಟ್ಟಿದ್ದಾರೆ ಒಬ್ಬ ಹುಡುಗರಿಗೆ. ಪ್ರತಿದಿನ ಪ್ರತಿ ಮನೆಗೂ ಹೋಗಿ ಒಂದು ಮಣ್ಣು ಪರೀಕ್ಷೆ ಇರ್ಬೋದು, ಒಂದು ಹಸುವಿನ ಬಗ್ಗೆ ಇರ್ಬೋದು, ಅಥವಾ ಒಂದು ಪ್ರಾಣಿ ಪಕ್ಷಿ ಎಲ್ಲದರ ಬಗ್ಗೆನೂ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಿದ್ದಾರೆ. ಇದರಿಂದ ನಿಜವಾಗ್ಲೂ ನಮ್ಮ ರೈತರು ಇವತ್ತು ಬರ್ಡ್ ರಾಸು ಅಂತ ಒಂದು ಕ್ಯಾಂಪ್ ಶಿಬಿರ ಮಾಡಿದ್ದಾರೆ. ಈ ಶಿಬಿರ ಮಾಡೋದು ಸುಮಾರು ನಮ್ಮೂರಲ್ಲಿ ಒಂದು ಹತ್ತು ವರ್ಷ ಆಗಿತ್ತು ಮಾಡಿ. ಇವತ್ತು ಜಿ ಕೆ ವಿ ಕೆಯಿಂದ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಬಂದು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಇವತ್ತು ಸುಮಾರು ಒಂದು ನೂರು ಹಸು ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಇದರಿಂದ ಒಳ್ಳೇದಾದ್ರೆ ನಮ್ ನಿಜವಾಗ್ಲೂ ಈ ಜಿ ಕೆ ವಿ ಕೆ ಅವರಿಂದ ನಮ್ಮ ಊರಿಗೆ ಒಂದು ತುಂಬಾ ಅನುಕೂಲಕರವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ, ನಡೀತಾ ಇದೆ.